ಒಂದು ಅಂದವಾದ ಗ್ರಾಮದಲ್ಲಿ ಜಯಮ್ಮ ಇದ್ರು. ಅವರಿಗೆ ಹೊಸದಾಗಿ ಮದುವೆಯಾಗಿ ಮನೆಗೆ ಬಂದ ರಜಿತಾ ಮತ್ತು ರವಳಿ ಎನ್ನುವ ಸೊಸೆಯಂದಿರಿದ್ರು. ಅವರಿಬ್ಬರು ತುಂಬಾ ಬುದ್ಧಿವಂತರು. ಅವರಿಬ್ಬರು ಒಂದೇ ಮನೆಯಲ್ಲಿ ಸಂತೋಷವಾಗಿ ಅನ್ಯೋನ್ಯವಾಗಿ ಜೀವನ ಮಾಡ್ತಿದ್ರು. ಆ ಊರಿನಲ್ಲಿ ಕುಡಿಯುವ ನೀರಿನ ವ್ಯವಸ್ಥೆ ಇರಲಿಲ್ಲ, ಕರೆಂಟ್ ಕೂಡ ಇರಲಿಲ್ಲ. ದೀಪದ ಬೆಳಕಿನಲ್ಲಿ ಅವರು ಅವರ ಜೀವನವನ್ನು ಸಾಗಿಸ್ತಾ ಇದ್ರು. ಪಟ್ನಕ್ಕೆ ಹೋಗಿ ವಸ್ತುಗಳನ್ನ ತರೋಣ ಅಂತ ನೋಡಿದ್ರೆ ಹೊರಗಡೆ ಬಿಸಿಲು ಜಾಸ್ತಿ ಇತ್ತು. ಬಿಸಿಲಿಗೆ ಎದುರ್ಕೊಂಡು ಹೊರಗಡೆ ಹೋಗದಿರುವ ಪರಿಸ್ಥಿತಿ. ಒಂದು ದಿನ ಜಯಮ್ಮ, ಅಮ್ಮ ರಜಿತಾ, ರವಳಿ, ನೀವಿಬ್ರು ಮನೆಯಲ್ಲಿ ಕೆಲ್ಸನ ಬೇಗ ಮಾಡ್ಬಿಡಿ, ಹೊರಗಡೆ ಬಿಸಿಲು ಜಾಸ್ತಿ ಇದೆ. ಹೊರಗಡೆ ಬಿಸಿಲು ಜಾಸ್ತಿ ಇದೆ ಅಲ್ವಾ? ನಾನು ನಮ್ಮ ಊರಿಂದ ತುಂಬಾ ದೂರದಲ್ಲಿರುವ ಬಾವಿಗೆ ಹೋಗಿ ನೀರ್ ತರ್ತೀನಿ. ಮೊದಲೇ ಬೇಸಿಗೆ ಕಾಲ, ಮೊದ್ಲೇ ಹೋದಾಗನೇ ನೀರ್ ಸರಿಯಾಗಿ ಸಿಗೋದಿಲ್ಲ. ಇವಾಗ ನೀರ್ ಸಿಗೋದು ತುಂಬಾ ಕಷ್ಟ. ಯಾಕೆ ಅತ್ತೆ, ಕುಡಿಯುವ ನೀರಿಗೋಸ್ಕರ ನಾವು ಅಷ್ಟೊಂದ್ ದೂರ ಹೋಗ್ಬೇಕಾ? ಈ ಊರಲ್ಲಿ ನಲ್ಲಿಯ ವ್ಯವಸ್ಥೆ ಇಲ್ವಾ? ಅಷ್ಟು ದೂರದಿಂದ ನೀರ್ ತರೋದು ನಮ್ಗೆ ಕಷ್ಟ ಅಲ್ವತ್ತೆ? ವಾಟರ್ ಟ್ಯಾಂಕಲ್ಲಿ ನೀರ್ ತುಂಬಿಸ್ಕೊಂಬಂದು ಇಟ್ಕೊಂಡ್ರೆ ಒಳ್ಳೆತ್ತಾನೆ? ನೀರಿಗೆಲ್ಲ ಸಮಸ್ಯೆ ಇದ್ರೆ ನಾವು ಸರ್ಕಾರಕ್ಕೆ ಕಂಪ್ಲೇಂಟ್ ಮಾಡಿದ್ರೆ ಅವರು ನಮ್ಗೆ ನೀರಿನ ವ್ಯವಸ್ಥೆಯನ್ನು ಒದಗಿಸ್ಕೊಡಲ್ವಾ? ಇಲ್ ನೋಡ್ರಮ್ಮ, ಈ ಊರಿಗೆ ಯಾವ ಸೌಕರ್ಯನೂ ಇಲ್ಲ. ಇಲ್ಲಿರುವ ಜನರೆಲ್ಲ ಓದದೇ ಇರುವವರು. ಸರ್ಕಾರಕ್ಕೆ ಅವರಿಂದ ಕಂಪ್ಲೇಂಟ್ ಕೂಡ ಬರೆಯಕ್ಕಾಗಲ್ಲ. ಎಲ್ಲ ಜನರು ಕೂಡ ಆ ಬಾವಿಯಿಂದನೇ ಕುಡಿಯೋ ನೀರ್ನ ತಗೊಳ್ಳೋದು. ಇವಾಗ ಬಿಸಿಲು ಕಾಲ ಅಲ್ವಾ, ಅದಕ್ಕೆ ನೀರಿಗೆ ಇಷ್ಟೊಂದು ಕಷ್ಟ ಆಗ್ತಾ ಇದೆ. ನೀವು ಹೇಳಿದ ಹಾಗೆ ಟ್ಯಾಂಕಲ್ಲಿ ಹೊರಗಿಂದ ನೀರ್ ತರ್ಲಿಕ್ಕೆ ಈ ರಸ್ತೆ ಮಣ್ಣಿನ ರಸ್ತೆ ಅಲ್ವಾ, ಅದು ಕೂಡ ಆಗಲ್ಲ. ರಸ್ತೆ ಕೂಡ ಚೆನ್ನಾಗಿಲ್ಲ, ಅಲ್ಲಲ್ಲಿ ಗುಂಡಿಗಳಾಗಿವೆ. ಅದ್ರಿಂದ ಹೊರಗಡೆಯಿಂದ ವಾಹನ ಕೂಡ ಬರದೇ ಇಲ್ಲ. ಸರಿ ಅತ್ತೆ, ನಾವಿಬ್ರು ಕೂಡ ನಿಮ್ ಜೊತೆ ಬರ್ತೀವಿ. ನಾವು ಮೂರು ಜನ ಮೂರು ಬಿಂದಿಗೆ ತಗೊಂಡೋಗಿ ಕುಡಿಯೋ ನೀರ್ನ ತಗೊಂಬರೋಣ. ನೀವು ಒಬ್ರೇ ಎಷ್ಟು ದೂರ ಅಂತ ಹೋಗಿ ತಗೊಂಬರ್ತೀರತ್ತೆ? ನಿಮಗೆ ಯಾಕಮ್ಮ ಇಷ್ಟೊಂದು ಕಷ್ಟ? ಈ ರೀತಿ ಕೆಲ್ಸ ಮಾಡಕ್ಕೆ ನಿಮ್ಗೆ ಅಭ್ಯಾಸ ಇಲ್ವಲ್ಲ? ಅದಕ್ಕೆ ಅಂತ ಏನ್ ಮಾಡಕ್ಕಾಯ್ತದೆ ಅತ್ತೆ? ಕೆಲ್ಸ ಎಲ್ಲಿದ್ರೂ ಕೂಡ ಮಾಡ್ಲೇಬೇಕು. ನಮಗೆ ಈ ರೀತಿ ಕೆಲ್ಸ ಎಲ್ಲ ಮಾಡ್ಲಿಕ್ಕೆ ತುಂಬಾ ಸಂತೋಷ ಅತ್ತೆ. ಬನ್ನಿ ಅತ್ತೆ. ಹಾಗೆ ಅಂತ ಹೇಳಿ ಮೂರು ಜನ ಮೂರು ಬಿಂದಿಗೆಯನ್ನು ತೆಗೆದುಕೊಂಡು ಹೋಗಿ ಬಿಸಿಲಲ್ಲೇ ಬಾವಿಯಿಂದ ನೀರನ್ನು ತಂದ್ರು. ಏನಕ್ಕ, ಅತ್ತೆ ಬಾವಿ ಅಂತ ಹೇಳಿದ ತಕ್ಷಣ ನಾನು ಇಲ್ಲೇ ಹತ್ರದಲ್ಲಿ ಎಲ್ಲೋ ಇರುತ್ತೆ ಅಂತ ತಿಳ್ಕೊಂಡೆ. ಪಾಪ, ಪ್ರತಿದಿನ ಅತ್ತೆ ಈ ಬಿಸಿಲಲ್ಲಿ ಅಷ್ಟು ದೂರ ಹೋಗಿ ನೀರ್ ತರ್ತಾರೆ. ಇನ್ ಮುಂದೆ ಅತ್ತೆ ಬೇಡ ಅಕ್ಕ, ನಾವೇ ಹೋಗಿ ನೀರ್ ತರೋಣ. ಹೌದು ರವಳಿ, ನೀನ್ ಹೇಳೋದೇನೋ ನಿಜಾನೇ. ಪಾಪ ಅತ್ತೆ ಇಷ್ಟು ದಿನ ಎಲ್ಲ ಕೆಲ್ಸವನ್ನು ಮಾಡ್ತಾ ಇದ್ರಲ್ಲ, ಇವಾಗ ನಾವು ಬಂದಾಯ್ತಲ್ವಾ, ಇನ್ ಮುಂದೆ ಅವರು ರೆಸ್ಟ್ ತಗೊಳ್ಳಿ. ನಾವಿಬ್ರು ಮನೆ ಕೆಲ್ಸ, ಹೊರಗಿನ ಕೆಲ್ಸ ಎಲ್ಲವನ್ನೂ ನಾವಿಬ್ರೇ ನೋಡ್ಕೊಳ್ಳೋಣ. ಹೀಗೆ ಅವರಿಬ್ಬರು ಮಾತಾಡ್ಕೊಂಡು ಕೆಲ್ಸವನ್ನು ಮಾಡಿದ್ರು. ಆ ಬಿಸಿಲಿಗೆ ಒಲೆ ಹತ್ರ ನಿಂತು ಅಡಿಗೆ ಮಾಡಲು ರಚಿತಾ ಮತ್ತು ರವಳಿ ತುಂಬಾ ಕಷ್ಟಪಟ್ರು.
ಏನಕ್ಕ, ಕಿಚನಲ್ಲಿ ಇಷ್ಟೊಂದು ಸೆಕೆ ಆಗ್ತಾ ಇದೆ. ಫ್ಯಾನ್ ಹಾಕೊಂಡ್ರೆ ಹೊರಗಿನಿಂದ ಸ್ವಲ್ಪ ಗಾಳಿ ಆದ್ರೂ ಬರುತ್ತೆ. ಏನ್ ರವಳಿ, ಈ ಊರಿನಲ್ಲಿ ಕರೆಂಟ್ ಕೂಡ ಇಲ್ಲ ಅಂತ ಅತ್ತೆ ಅವರು ಹೇಳಿದ್ರಲ್ವಾ? ಒಂದು ದಿನಕ್ಕೆ ನಾವು ಹೀಗೆ ಹೇಳಿದ್ರೆ ಇಷ್ಟು ದಿನ ಅತ್ತೆ ಹೇಗೆ ಅಡಿಗೆ ಮಾಡಿರ್ಬೋದು ಹೇಳು? ಅತ್ತೆ ನಿಜವಾಗ್ಲೂ ತುಂಬಾ ಗ್ರೇಟ್. ನೀರಿಲ್ದೆ, ಕರೆಂಟ್ ಇಲ್ದೆ, ಗಾಳಿ ಇಲ್ದೆ ಹೇಗೆ ಬದುಕ್ತಾ ಇದ್ದಾರೋ ಏನೋ. ಹೋಗಿ ಹೋಗಿ ನಾವೇನಕ್ಕ ಈ ರೀತಿ ಊರಲ್ಲಿ ಬಂದು ನಮ್ ಜೀವನನ ಮಾಡ್ತಾ ಇದ್ದೀವಿ. ನಾಳೆ ನಮ್ ಜೀವನನೂ ಹೀಗೇನೆ. ನಾವು ಏನಾದ್ರೂ ಮಾಡ್ಲೇಬೇಕಕ್ಕ. ನಾವು ಅಂದುಕೊಂಡ ತಕ್ಷಣ ಎಲ್ಲನೂ ಬದ್ಲಾಗಲ್ಲ. ಈ ಊರಿನ ಜನರೆಲ್ಲ ಕೂಡ ಆಲೋಚನೆ ಮಾಡ್ಬೇಕು. ಸರಿ ಬಾ, ಸ್ವಲ್ಪ ಹೊತ್ತು ಹೊರಗಡೆ ಮರದ ಕೆಳಗೆ ಕೂತು ಬರೋಣ. ರಚಿತಾ ರವಳಿ ಗಾಳಿಗೋಸ್ಕರ ಮನೆಯಿಂದ ಹೊರಗಡೆ ಬಂದ್ರು. ಎಲ್ಲಿ ನೋಡಿದರೂ ಒಂದು ಮರ ಕೂಡ ಸಿಗ್ಲಿಲ್ಲ. ಆ ಬಿಸಿಲಿನಲ್ಲಿ ಅವರಿಗೆ ನಿಲ್ಲಲು ಸಾಧ್ಯವಾಗದೆ ಮನೆಯೊಳಗೆ ಬಂದ್ರು. ಮರುದಿನ ರಚಿತಾ ಊರಿಗೆ ಹೊರಟ್ಲು. ರವಳಿ, ನಾನು ಊರಿಗೆ ಹೋಗ್ತಾ ಇದ್ದೀನಿ. ಇವತ್ತು ಸಂಜೆನೇ ಬಂದ್ಬಿಡ್ತೀನಿ. ಅದುವರೆಗೂ ನೀನು ಮನೇಲಿ ಏನಾದ್ರೂ ಕೆಲ್ಸ ಇದ್ರೆ ಮಾಡು. ಅಕ್ಕ, ಬೇಗ ಬಂದ್ಬಿಡಕ್ಕ. ಯಾವ ಫೆಸಿಲಿಟಿನೂ ಇಲ್ದಿರುವ ಈ ಮನೆಯಲ್ಲಿ ನನ್ನಿಂದನೂ ಇರಕ್ಕಾಗಲ್ಲ. ಸರಿ ರವಳಿ, ನಾನು ಹೋಗಿ ಬರ್ತೀನಿ. ಅತ್ತೆ, ಹೋಗಿ ಬರ್ತೀನಿ. ಹಾಗೆ ಅಂತ ರವಳಿ ಊರಿಗೆ ಹೊರಟ್ಲು. ಹೀಗೆ ಸಂಜೆಯ ಸಮಯ ಆಗ್ತಾ ಇತ್ತು. ರವಳಿ ಅಡಿಗೆ ಮಾಡಿದ್ಲು. ರೆಸ್ಟಿಗೋಸ್ಕರ ಬಂದು ಹೊರಗಡೆ ಕೂತ್ಕೊಂಡ್ಲು. ರಚಿತಾ ಊರಿನಿಂದ ಮನೆಗೆ ಬಂದ್ಲು. ಅಕ್ಕ, ಬಂದ್ರಾ? ಒಳ್ಳೆ ಸಮಯಕ್ಕೆ ಬಂದಿದ್ದೀರಾ, ರವಳಿ ಸ್ವಲ್ಪ ಆಯಾಸದಿಂದ ಹೇಳಿದ್ಲು. ಯಾಕೆ ರವಳಿ, ಯಾಕೋ ಒಂಥರ ಇದೆಯಾ? ಯಾಕೆ, ಏನಾಯ್ತು? ಆಯಾಸ ಆಗ್ತಾ ಇದೆಯಾ? ಅಕ್ಕ, ಬೆಳಿಗ್ಗೆಯಿಂದ ಎಲ್ಲ ಕೆಲ್ಸ ಮಾಡ್ದೆ ಅಕ್ಕ. ಅಡಿಗೆ ಕೂಡ ಮಾಡ್ ಮುಗಿಸ್ದೆ. ಅಡುಗೆ ಮುಗಿಯುವ ಸಮಯದಲ್ಲೇ ಗ್ಯಾಸ್ ಖಾಲಿ ಆಯ್ತು. ಏನ್ ಮಾಡೋದು ಅಂತ ಗೊತ್ತಾಗದೆ ಕೂತಿದ್ದೀನಿ. ಇವಾಗಕ್ಕೆ ಇರುವ ಅಡಿಗೆಯಲ್ಲಿ ಊಟ ಮಾಡ್ಬೋದು. ಆದ್ರೆ ಬೆಳಗಿನ ಜಾವಕ್ಕೆ ಹೇಗಾದ್ರೂ ಗ್ಯಾಸ್ ಬೇಕೇ ಅಲ್ವಕ್ಕ? ಇಲ್ಲಿ ಅಕ್ಕಪಕ್ಕದಲ್ಲಿ ಯಾವ ಹೋಟೆಲ್ ಏನು ಕೂಡ ಇಲ್ಲ. ಹೌದಾ ರವಳಿ, ಎಷ್ಟು ಸಮಯ ಆಗ್ಬಿಡ್ತು. ಸರಿ ಪರವಾಗಿಲ್ಲ, ನೀನೇನು ಚಿಂತೆ ಮಾಡ್ಬೇಡ. ಬೇಗ ಕಾಡಿಗೆ ಹೋಗಿ ಸೌದೆ ತಗೊಂಬಂದ್ ಅಡಿಗೆ ಮಾಡೋಣ. ಹೀಗೆ ಬೆಳಿಗ್ಗೆ ಆಯಿತು. ರಚಿತಾ ರವಳಿ ಸೌದೆಗೆ ಅಂತ ಕಾಡಿಗೆ ಬಂದ್ರು. ಆ ಕಾಡಿನ ಮಧ್ಯೆ ಅವರಿಗೆ ಚಿಟ್ಟೆಗಳು ಹಾರ್ತಾ ಇತ್ತು. ಆ ಚಿಟ್ಟೆಗಳನ್ನು ನೋಡಿ ಅವರಿಬ್ಬರು ಸಂತೋಷ ಪಡುತ್ತಾ, ಅಕ್ಕ ನೋಡಿದ್ರ ಅಕ್ಕ, ಎಷ್ಟು ಚಿಟ್ಟೆಗಳು, ಬಣ್ಣ ಬಣ್ಣದ ಚಿಟ್ಟೆಗಳು ಹಾರ್ತಾ ಇದೆ. ನಾವು ಸಣ್ಣವರಿದ್ದಾಗ ಈ ಚಿಟ್ಟೆಗಳನ್ನು ಹಿಡಿದು ಆಟಾಡ್ತಾ ಇದ್ದೋ. ಎಷ್ಟು ಖುಷಿ ಖುಷಿಯಾಗಿ ಆಟ ಆಡ್ತಾ ಇದ್ದ ಅಲ್ವಾ? ಆ ಚಿಟ್ಟೆ ಹಾಗೆ ನಮಗೂ ಕೂಡ ರೆಕ್ಕೆ ಇದ್ರೆ ಹಾರ್ತಾ ಇರ್ಬೋದು. ಈ ಪರಿಸರ ಎಷ್ಟು ಒಳ್ಳೆಯ ಗಾಳಿಯನ್ನು ಕೊಡುತ್ತೆ. ಆ ಚಿಟ್ಟೆ ಕೂಡ ಗಾಳಿಯಲ್ಲಿ ಎಷ್ಟು ಸಂತೋಷದಿಂದ ಹಾರ್ತಾ ಇದೆ ಅಲ್ವಕ್ಕ? ಹೋಗಿ ಆ ಚಿಟ್ಟೆನ ಹಿಡ್ಕೊಳ್ಳೋಣಕ್ಕ.
ಈ ಪರಿಸರ ಅವರಿಗೆ ಆನಂದವನ್ನು ಕೊಟ್ಟಿದೆ. ಅಂತಹ ಆನಂದ ತುಂಬಿರುವ ಚಿಟ್ಟೆಗಳನ್ನು ನಾವು ಹಿಡ್ಕೊಂಡ್ರೆ ಅವುಗಳ ರೆಕ್ಕೆಗಳು ಮುರಿದು ಹೋಗುತ್ತೆ. ಸಣ್ಣ ಮಕ್ಕಳ ಹಾಗೆ ಹಿಡ್ಕೊಳ್ಳೋಣ ಅಂತ ಯಾಕೆ ರವಳಿ ಹೇಳ್ತಾ ಇದ್ದೀಯಾ? ಈ ಚಿಟ್ಟೆಗಳು ನಮ್ ಕೈಗೆ ಸಿಗಲ್ಲ. ನಾವು ಇವುಗಳನ್ನ ನೋಡ್ತಾ ಇದ್ರೆ ಸೌದೆ ತಗೊಂಡೋಗಿ ಮನೆಯಲ್ಲಿ ಅಡಿಗೆ ಮಾಡಕ್ಕಾಗಲ್ಲ. ಅದ್ರಿಂದ ಸುಮ್ನೆ ಇರು. ಅಕ್ಕ ಪ್ಲೀಸ್, ಅಕ್ಕ ಪ್ಲೀಸ್ ಪ್ಲೀಸ್, ಒಂದಾದ್ರೂ ಹಿಡ್ಕೊಳ್ಳೋಣ ಹಾಗೆ ಅಂತ ಕೇಳ್ತಾನೆ ಇದ್ಲು. ಸರಿ ಬಾ. ಹೀಗೆ ಅವರಿಬ್ಬರು ಆ ಚಿಟ್ಟೆಯ ಹಿಂದೇನೇ ಹೋದ್ರು. ಚಿಟ್ಟೆಗಳು ದೂರ ದೂರ ಹಾರ್ಕೊಂಡೋಗ್ತಾ ಇತ್ತು. ಅವುಗಳ ಹಿಂದೆ ಎಷ್ಟೇ ಹೋದ್ರೂ ಕೂಡ ಅವುಗಳನ್ನು ಹಿಡಿಯಲು ಸಾಧ್ಯವಾಗಲಿಲ್ಲ. ರವಳಿ, ನಾವು ಎಷ್ಟು ದೂರ ಬಂದಿದೀವಿ, ಆದ್ರೂ ನಮಗೆ ಚಿಟ್ಟೆಗಳು ಸಿಗ್ತಾನೇ ಇಲ್ಲ. ನಾವು ಎಷ್ಟು ದೂರ ಹೋದ್ರೂ ಅವುಗಳು ನಮಗೆ ಸಿಗದಿಲ್ಲ. ನನ್ ಮಾತ್ ಕೇಳು, ಬಾ ಸೌದೆ ತಗೊಂಡ್ ಮನೆಗೋಗೋಣ. ಅಕ್ಕ, ನೀನು ಹೋದ್ರೆ ಹೋಗಕ್ಕ, ನಾನು ಬರೋದಿಲ್ಲ. ಆ ಚಿಟ್ಟೆನ ಹಿಡ್ಕೊಂಡೇ ಬರೋದು. ಈ ಚಿಟ್ಟೆ ಇಷ್ಟು ದೂರ ಹೋಗ್ತಾ ಇದೆ ಅಂದ್ರೆ ಅವುಗಳಿಗಿಂದೆ ನಮಗೆ ಏನೋ ಒಂದು ಪ್ರಯೋಜನ ಇದ್ದೇ ಇದೆ. ನನ್ನ ಮಾತು ಕೇಳಿ ಇಷ್ಟೊತ್ತು ನೀವು ನನ್ ಜೊತೆನೇ ಇದ್ರಿ, ಇನ್ನು ಸ್ವಲ್ಪ ಹೊತ್ತು ಇರಿ ಅಕ್ಕ. ಹೀಗೆ ಚಿಟ್ಟೆ ಆ ಕಾಡಿನ ಒಳಗೆ ಹೋಗ್ತಾ ಇತ್ತು. ಇವರಿಬ್ಬರು ಕೂಡ ಅದರ ಹಿಂದೆನೇ ಹೋಗ್ತಿದ್ರು. ಅವರಿಗೆ ಮುಂದಕ್ಕೆ ಹೋಗ್ತಾ ಹೋಗ್ತಾ ಅಂದವಾದ ಸುಂದರವಾದ ನದಿ ಸಿಕ್ತು. ಅಲ್ಲಿಯ ವಾತಾವರಣ ತುಂಬಾ ಹಚ್ಚ ಹಸಿರಿನಿಂದ ತಂಪಾಗಿರುವ ಗಾಳಿಯೊಂದಿಗೇನೇ ಇತ್ತು. ಅಲ್ಲಿ ವಿಧ ವಿಧವಾದ ಹಣ್ಣುಗಳು, ಹಣ್ಣುಗಳ ಜೊತೆಗೆ ವಿಧ ವಿಧವಾದ ಗಿಳಿಗಳು ಕೂಡ ಇತ್ತು. ಆ ಪ್ರದೇಶ ನೋಡ್ಲಿಕ್ಕೆ ತುಂಬಾ ಸೌಂದರ್ಯದಿಂದ ತುಂಬಿತ್ತು. ಆ ಪ್ರದೇಶವನ್ನು ನೋಡಿ, ತಂಗಿ, ಆ ನದಿ ನೋಡು ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ. ತುಂಬಿ ಹರಿತಾ ಇರುವ ಈ ನದಿಯ ನೀರು, ತುಂಬಿದ ಪಕ್ಷಿಗಳ ಗಾನ, ಇದೆಲ್ಲವೂ ಕೇಳಲಿಕ್ಕೆ ಎಷ್ಟೊಂದು ಸೌಂದರ್ಯವನ್ನು ಕೊಡ್ತಾ ಇದೆ ಗೊತ್ತಾ? ಹೌದಕ್ಕ, ವಾವ್, ಎಷ್ಟೊಂದು ಸುಂದರವಾಗಿದೆ. ಇಂತಹ ಅದ್ಭುತವಾದ ಶಕ್ತಿಯನ್ನು ನಾನು ನೋಡ್ಲೇ ಇಲ್ಲ. ಇಷ್ಟೊಂದು ನೀರ್ ನೋಡಿ ಎಷ್ಟು ದಿನ ಆಯ್ತಕ್ಕ. ನಾನ್ ನಿನ್ಗೆ ಮೊದ್ಲೇ ಹೇಳ್ದೆ ಅಲ್ವಾ, ಈ ಚಿಟ್ಟೆ ಹಿಂದೆನೇ ನಾವು ಹೋಗ್ತಾ ಇದ್ದೀವಿ ಅಂದ್ರೆ ಏನೋ ಒಂದು ಒಳ್ಳೇದು ನಡೆಯುತ್ತೆ ಅಂತ. ಹೌದು ರವಳಿ, ಈ ಚಿಟ್ಟೆಗಳಿಗೆ ನಾವು thanks ಹೇಳ್ಬೇಕು. ನಾವು ಇದೇ ಸ್ಥಳದಲ್ಲಿ ಮನೆಯನ್ನು ಕಟ್ಟಿಕೊಂಡೇ ಇರ್ಬೋದು. ಯಾಕೆ ಅಂದ್ರೆ ಇಲ್ಲಿ ಎಲ್ಲ ಸೌಕರ್ಯಗಳು ಇದೆ. ನೀರಿಗೋಸ್ಕರ ನಾವು ಎಲ್ಲಿ ಹೋಗಬೇಕಾದ ಅವಶ್ಯಕತೆ ಇಲ್ಲ. ನಮ್ಮ ಗ್ರಾಮದಲ್ಲಿ ನಮಗೆ ನೀರಿಲ್ಲ, ಆದ್ರೆ ಇಲ್ಲಿ ನೋಡು ಎಷ್ಟೊಂದು ಶುದ್ಧವಾದ ನೀರಿದೆ. ನಾವು ಇಲ್ಲೇ ಹಣ್ಣು ಹಂಪಲು ತರಕಾರಿಯನ್ನೆಲ್ಲ ಬೆಳೆಸಬಹುದು. ಹೌದು, ನೀನು ಏನ್ ಹೇಳ್ತೀಯಾ? ಹೌದಕ್ಕ, ನೀವು ಹೇಳಿದ ಹಾಗೆ ನನಗೂ ಕೂಡ ತುಂಬಾನೇ ಸಂತೋಷ ಆಗ್ತಿದೆ. ಹೌದು, ನಾವು ಎಲ್ಲಿ ಮನೆ ಕಟ್ಕೊಳ್ಳೋದಕ್ಕ? ಇಲ್ಲಿ ನಮ್ಗೆ ಎಲ್ಲ ಫೆಸಿಲಿಟಿಗಳು ಕೂಡ ಇದೆ. ನಾನು ಐಡಿಯಾ ಹೇಳ್ತೀನಿ, ವರ್ಕೌಟ್ ಆಗುತ್ತಾ ಅಂತ ನೋಡು. ಇಲ್ಲಿ ನೋಡ್ದಾ ಎಷ್ಟೊಂದು ಮರಗಳಿದೆ. ಈ ಮರದಲ್ಲೇ ನಾವು ಮನೆಯನ್ನು ಕಟ್ಟಿಕೊಂಡ್ರೆ ಏನು?
ತುಂಬಾ ಒಳ್ಳೆ ಆಲೋಚನೆ ಹೇಳ್ತಾ ಇದ್ದೀಯಕ್ಕ, ನಿನ್ನ ಬುದ್ಧಿವಂತಿಕೆಗೆ ದೊಡ್ಡ ಹ್ಯಾಟ್ಸಪ್. ಇದೆಲ್ಲವೂ ಈ ಚಿಟ್ಟೆ ತಂದುಕೊಟ್ಟ ಅದೃಷ್ಟನೇ. ಹೀಗೆ ಅವರಿಬ್ಬರೂ ಸೇರಿ ಆ ಪ್ರದೇಶವನ್ನು ಶುದ್ಧ ಮಾಡಿದ್ರು. ಆ ನಂತರ ಅವರಿಬ್ಬರಿಗೋಸ್ಕರ ಮರದಲ್ಲೇ ಗುಹೆಯನ್ನು ಮಾಡಿದ್ರು. ರವಳಿ, ನಾವು ಹಣವನ್ನು ಖರ್ಚು ಮಾಡದೆ ಮರದಲ್ಲೇ ಗುಹೆ ಮಾಡಿದ್ದೀವಿ. ಕುಡಿಯಕ್ಕೆ ನೀರಿಗೋಸ್ಕರ ಕಷ್ಟಪಡುವ ಅವಶ್ಯಕತೆನೇ ಬೇಡ. ನಾವು ಹೋಗಿ ನಮ್ಮ ಮನೆಯವ್ರನ್ನೆಲ್ಲ ಕರ್ಕೊಂಬಂದು ಹಾಗೇನೆ ಊರಿನ ಜನರಿಗೆಲ್ಲ ವಿಷಯ ತಿಳಿಸಿ ಇಲ್ಲೇ ಮನೆಯನ್ನು ಕಟ್ಟಿಕೊಂಡ್ರೆ ಇದು ಒಂದು ಗ್ರಾಮವಾಗಿ ಪರಿವರ್ತನೆಯಾಗುತ್ತೆ. ಅಕ್ಕ, ನೀವು ಹೇಳಿದ ಹಾಗೆ ಅದೆಲ್ಲ ಆದಷ್ಟು ಬೇಗ ನಡೆಯುತ್ತೆ. ನಾವಿವಾಗ ಮನೆಗೆ ಹೋಗೋಣ, ನಮ್ಮ ಗಂಡಂದಿರ್ನ ಕರ್ಕೊಂಬರೋಣ ಹಾಗೆ ಅಂತ ಹೇಳಿ ಅವರಿಬ್ಬರು ಮನೆಗೆ ಬಂದ್ರು. ಅವರಿಬ್ಬರನ್ನು ನೋಡಿದ ಜಯಮ್ಮ, ಏನಮ್ಮ ಖಾಲಿ ಕೈ ಬಿಸ್ಕೊಂಡ್ ಬಂದಿದ್ದೀರಾ? ಹೌದು, ಸೌದೆಯಲ್ಲಿ ನೀವು ಬೆಳಿಗ್ಗೆನೆ ಹೋಗಿದ್ದೀರಾ, ಇಷ್ಟೊತ್ತಾಗಿ ಬರದಿದ್ದಾಗ ನಾನು ಎಷ್ಟು ಭಯಪಟ್ಟೆ ಗೊತ್ತಾ? ಯಾಕತ್ತೆ ಅಷ್ಟೊಂದು ಗೊಂದಲ ಪಡ್ತಾ ಇದ್ದೀರಾ? ನಾವು ಕಾಡಿನಲ್ಲೇ ಒಂದು ಸುಂದರವಾದ ಮನೆಯನ್ನು ಕಟ್ಟಿದೀವಿ. ಬನ್ನಿ ಅತ್ತೆ, ನಾವೆಲ್ಲರೂ ಅಲ್ಲಿಗೆ ಹೋಗೋಣ. ಹೀಗೆ ನಡೆದ ವಿಚಾರವನ್ನೆಲ್ಲ ಹೇಳಿದ್ರು. ಹಾಗೇನಾ ಅಂತ ಹೇಳಿ ಜಯಮ್ಮ ಮತ್ತು ಅವರ ಕುಟುಂಬ ಸಮೇತ ಅಲ್ಲೇ ಬಂದು ಜೀವನ ಮಾಡಲು ಆರಂಭಿಸಿದ್ರು. ಹೀಗೆ ದಿನಗಳು ಕಳೀತಾ ಇತ್ತು. ಅಡಿಗೆಗೆ ಬೇಕಾದ ವಸ್ತುಗಳನ್ನ ತಗೊಳ್ಳಿಕ್ಕೆ ಗ್ರಾಮಕ್ಕೆ ಬಂದ್ರು. ಅವರಿಬ್ಬರನ್ನು ನೋಡಿ ಆ ಊರಲ್ಲಿರುವ ಗ್ರಾಮದ ಜನರೆಲ್ಲ, ಏನಮ್ಮ ಇಷ್ಟು ದಿನ ಆಗ್ಬಿಡ್ತು, ಹೌದು ನಿಮ್ಮ ಫ್ಯಾಮಿಲಿಯವರೆಲ್ಲ ಎಲ್ಲಿದ್ದಾರೆ? ಕಾಡಿನಲ್ಲಿರುವ ಒಂದು ಮರದ ಕೆಳಗೆ. ಅಲ್ಲಿ ನಮಗೆ ಪರಿಸರ ತುಂಬಾ ಚೆನ್ನಾಗಿದೆ, ಸೌಂದರ್ಯ ಕೂಡ ತುಂಬಾ ಚೆನ್ನಾಗಿದೆ, ಒಳ್ಳೆ ರೀತಿಯ ಗಾಳಿ ಕೂಡ ಬರುತ್ತೆ, ಅದಕ್ಕೆ ನಾವಲ್ಲಿಗೆ ಹೋಗ್ತಾ ಇದ್ದೀವಿ. ಕರೆಂಟಿಗೋಸ್ಕರ ಸರ್ಕಾರಕ್ಕೆ ಕೂಡ ಪೆಟಿಷನ್ ಹಾಕಿದೀವಿ, ಇನ್ನು ಸ್ವಲ್ಪ ದಿನದಲ್ಲಿ ಅದು ಕೂಡ ಬಂದ್ಬಿಡುತ್ತೆ. ಪ್ರಜೆಗಳೆಲ್ಲರೂ ಅವರ ಮಾತನ್ನು ಕೇಳಿ ಅವರು ಕೂಡ ಮರದಲ್ಲೇ ಮನೆಯನ್ನು ಕಟ್ಟಿಕೊಂಡ್ರು. ಆ ಮರದಲ್ಲೇ ಇರುವ ಬೇರನ್ನು ಕ್ಲೀನ್ ಮಾಡ್ಕೊಂಡು ಅಲ್ಲೇ ಮರ ಅಂತ ತಿಳ್ಕೊಂಡು ಅಲ್ಲೇ ಇದ್ರು. ಇವಾಗ ಸರ್ಕಾರ ಕೂಡ ನೀರಿನ ಫೆಸಿಲಿಟಿಯನ್ನು ಮಾಡ್ಕೊಡುತ್ತೆ. ಹೀಗೆ ಇಬ್ಬರು ಸೊಸೆಂದಿರು ಅಕ್ಕ ತಂಗಿರ ಹಾಗೆ ಅವರು ಜೀವನವನ್ನು ನಡೆಸ್ತಾ ಇದ್ರು. ಹೀಗೆ ನದಿಯ ದಡದಲ್ಲಿ ಊರಿನ ಮಧ್ಯದಲ್ಲಿ ಕಾಡಿನ ಒಳಗೆ ಅತ್ತೆ ಸೊಸೆಂದಿರಿಗೆ ಒಳ್ಳೆ ಮನೆ ಸಿಕ್ತು. ಜಾನಕಿ ಅವರು ಇಬ್ಬರು ಸೊಸೆಯನ್ನು ಹೊರಗಡೆ ಕರ್ಕೊಂಡೋಗ್ಬೇಕು ಅಂತ ತೀರ್ಮಾನ ಮಾಡಿದ್ರು. ಯಾಕೆ ಅಂದ್ರೆ ಯಾವಾಗ್ಲೂ ಸೊಸೆಂದಿರು ಮನೆ ಕೆಲಸ ಮಾಡ್ಕೊಂಡು ಮನೆಯಲ್ಲೇ ಇರ್ತಾ ಇದ್ರು. ಹೊರಗಡೆ ಕರ್ಕೊಂಡೋದ್ರೆ ಅವರಿಗೆ ಸ್ವಲ್ಪ ಫ್ರೀ ಮೈಂಡ್ ಆಗುತ್ತೆ ಅನ್ಕೊಂಡ್ರು. ಅದಕ್ಕೆ ಇಬ್ಬರು ಸೊಸೆಂದಿರ್ನ ಹೊರಗಡೆ ಕರ್ಕೊಂಡೋಗೋಣ ಅಂತ ತೀರ್ಮಾನ ಮಾಡಿ ಅವರು ಮೂರು ಜನ ಸೇರಿ ಟ್ರೈನನ್ನು ಹತ್ತಿದ್ರು. ಹೀಗೆ ಸುತ್ತಾಡಕ್ಕೆ ಹೋದ್ರು. ಸೊಸೆಂದಿರಾ, ನೀವು ಮನೆಯಲ್ಲೇ ಯಾವಾಗ್ಲೂ ಅಡ್ಗೆ ಮಾಡ್ಕೊಂಡೇ ಕೂತಿರ್ತೀರಲ್ವಾ? ನಾನು ನಿಮ್ಗೆ ಫ್ರೀಯಾಗಿ ಬಿಡದಿದ್ರೆ ನನ್ಗೆ ಎದುರಿಗೆ ಹೇಳದಿದ್ರು ಮನ್ಸಲ್ಲಾದ್ರೂ ನನ್ನ ಬೈಕೊಂಡಿರ್ತೀರಲ್ವಾ?
ಅದಕ್ಕೇನೆ ಇವತ್ ನಿಮ್ನ ಹೊರಗಡೆ ಸುತ್ತಾಡಕ್ಕೆ ಕರ್ಕೊಂಡೋಗೋಣ ಅಂತ ಕರ್ಕೊಂಬಂದಿದ್ದೀನಿ. ತುಂಬಾ thanks ಅತ್ತೆ. ಯಾವಾಗ್ಲೂ ಆ ಮನೆಯೊಳಗೇನೆ ನಾಲ್ಕು ಗೋಡೆ ಮಧ್ಯೆ ಇರ್ಲಿಕ್ಕೆ ತುಂಬಾ ಬೇಜಾರಾಗುತ್ತೆ. ನಿಮ್ ಮಗನ್ ಜೊತೆ ಕೇಳಿದ್ರೆ ನಿಮ್ ಮಗ ಯಾವಾಗ ನೋಡಿದ್ರು ನನ್ನ ಬೈತಾನೇ ಇರ್ತಾರೆ. ಮನೆಯಿಂದ ಹೊರಗಡೆ ಹೋಗಿ ಎಷ್ಟು ದಿನಗಳಾಯ್ತತ್ತೆ. ಮಾರ್ಕೆಟಿಗೆ ಹೋಗೋಣ ಅಂದ್ರೆ ನೀವೇ ಮಾರ್ಕೆಟಿಗೆ ಹೋಗಿ ವಸ್ತುಗಳನ್ನ ತರ್ತೀರಾ. ಹೀಗೆ ನಮ್ಗೆ ಹೊರಗಡೆ ಹೋಗುವ ಅವಶ್ಯಕತೆನೇ ಇರ್ತಾ ಇಲ್ಲ. ನಾನಂತೂ ಹೊರಗಡೆ ಹೋಗಿ ಸುಮಾರು ಒಂದು ತಿಂಗಳಾಗಿರ್ಬೋದು. ಕಳೆದ ತಿಂಗಳು ನನ್ನ ಫ್ರೆಂಡಿನ ಮದ್ವೆ ಇತ್ತಲ್ವಾ, ಆವಾಗಷ್ಟೇ ನಾನು ಹೊರಗಡೆ ಹೋಗಿದ್ದು. ಇವತ್ತು ಅತ್ತೆ ಹೊರಗಡೆ ಕರ್ಕೊಂಡೋಗ್ತಾ ಇರೋದು ನನಗೆ ತುಂಬಾ ಸಂತೋಷ ಆಗ್ತಿದೆ. ಅತ್ತೆ, ನಮ್ಗೆ ತಿನ್ಲಿಕ್ಕೆ ಏನಾದ್ರೂ ಟ್ರೈನಲ್ಲಿ ತೆಗ್ಕೊಡ್ತೀರಾ? ಖಂಡಿತವಾಗಿ ತೆಗೆದುಕೊಡ್ತೀನಿ, ಏನ್ ಬೇಕು ಅಂತ ಕೇಳಿ. ಇವತ್ ನಾನು ನಿಮ್ನ ಹೊರಗಡೆ ಕರ್ಕೊಂಬಂದಿದ್ದೀನಿ ಅಲ್ವಾ, ಇವತ್ತಿಡೀ ನಿಮ್ಗೆ ಸಂತೋಷಪಡಿಸಿ ಆಮೇಲೆನೆ ಸಂಜೆ ಸಮಯದಲ್ಲಿ ನಿಮ್ನ ಮನೆ ಕರ್ಕೊಂಡೋಗೋದು. ಅತ್ತೆ, ನಾನ್ ನಿಮ್ ಜೊತೆ ಒಂದ್ ವಿಚಾರ ಕೇಳ್ತೀನಿ, ನೀವು ಬೇಜಾರ್ ಮಾಡ್ಕೋಬೇಡಿ. ಅತ್ತೆ, ಯಾಕತ್ತೆ ನಮ್ಮಿಬ್ಬರನ್ನ ಮನೆಯಲ್ಲೇ ಕೆಲ್ಸ ಮಾಡಿಸ್ತಾ ಇದ್ದೀರಾ? ನಾವಿಬ್ರು ಕೂಡ ಎಲ್ಲ ಹೆಂಗಸರ ಹಾಗೆ ಹೊರಗೆ ಹೋಗಿ ಕಷ್ಟಪಟ್ಟು ಕೆಲ್ಸ ಮಾಡ್ಕೊಂಡ್ ಬಂದ್ರೆ ಮನೆಗೆ ಕೂಡ ನಾಲ್ಕು ಕಾಸು ಬರುತ್ತೆ. ನಾವ್ ಯಾವಾಗ್ಲೂ ಮನೆಯಲ್ಲೇ ಇದ್ದೀವಲ್ವತ್ತೆ. ನೀವಿಬ್ರು ಹೊರಗಡೆ ಹೋಗಿ ಕೆಲ್ಸ ಮಾಡಿ ಆಮೇಲೆ ಮನೆಗೆ ಬಂದು ಕೆಲ್ಸ ಮಾಡಿ ಅಂತ ಹೇಳಿದ್ರೆ ತುಂಬಾ ಆಯಾಸ ಆಗುತ್ತೆ. ಅದಕ್ಕೇನೆ ಎಲ್ಲೂ ಹೋಗ್ಬೇಡಿ, ಮನೆಯಲ್ಲೇ ಇರಿ ಅಂತ ಹೇಳೋದು. ಅದು ಮಾತ್ರ ಅಲ್ಲದೆ ನೀವು ಜಾಸ್ತಿ ಏನೂ ಓದ್ಲಿಲ್ಲ ಅಲ್ವಾ, ನೀವು ಹಾಗೆ ಹೋಗಿ ಕೆಲ್ಸ ಮಾಡೋದು ಅಂದ್ರೆ ನನಗೆ ಯಾವ ರೀತಿಯ ಅಭ್ಯಂತರ ಕೂಡ ಇಲ್ಲ. ನೀವೇ ಹೇಗತ್ತೆ ಪ್ರತಿಯೊಂದು ವಿಚಾರಕ್ಕೂ ಓದು ಮುಖ್ಯ ಅಂತ ಹೇಳ್ತೀರಾ? ಓದದೆ ಎಷ್ಟೋ ಜನರು ಏನೇನೋ ಕೆಲ್ಸವನ್ನು ಮಾಡ್ತಾ ಇದ್ದಾರಲ್ವಾ? ಅಕ್ಕ ಹೇಳೋದು ನಿಜ ಅಲ್ವತ್ತೆ? ಎಷ್ಟೋ ಜನ ಓದ್ಲೇ ಇಲ್ಲ, ಆದ್ರೂ ಏನೇನೋ ಕೆಲ್ಸ ಮಾಡ್ಕೊಂಡು ವ್ಯವಸಾಯ ಎಲ್ಲ ಮಾಡ್ಕೊಂಡಿದ್ದಾರಲ್ವಾ? ಹೀಗೆ ಅವರು ಮಾತಾಡ್ತಾ ಇರುವಾಗ ಒಂದು ಅಜ್ಜಿ ಸಮೋಸಾನ ಮಾರ್ಕೊಂಬಂದ್ರು. ಸಮೋಸ ಬಿಸಿ ಬಿಸಿ ಇದೆಯಾ? ಬಿಸಿ ಬಿಸಿ ಇದ್ರೆ ನಮ್ಮೆಲ್ರಿಗೂ ಕೊಡಿ. ಹೌದಮ್ಮ, ಸಮೋಸ ತುಂಬಾ ಬಿಸಿ ಬಿಸಿಯಾಗಿದೆ, ಇವಾಗಷ್ಟೇ ಈ ಟ್ರೈನೊಳಗೆ ಹತ್ತಿದ್ದು. ಹೌದು, ಏನಮ್ಮ ನೀವು ಯಾವಾಗ್ಲೂ ಸಮೋಸನ ಟ್ರೈನಲ್ಲೇ ಮಾರಾಟ ಮಾಡೋದಾ? ಹೌದು, ಹಗಲಿಡೀ ಟ್ರೈನಲ್ಲೇ ಕಷ್ಟಪಟ್ಟು ಕೆಲಸ ಮಾಡ್ತೀರಲ್ವಾ, ಯಾವಾಗ ನೀವು ಮನೆಗೆ ತಿರುಗಿ ಹೋಗೋದು? ಇಲ್ಲಮ್ಮ, ನಾನು ಪ್ರತಿದಿನ ಈ ಟ್ರೈನಲ್ಲೇ ಓಡಾಡ್ತಾ ಇದ್ದೀನಿ, ಪ್ರತಿದಿನ ಇಲ್ಲೇ ಕೆಲಸ ಮಾಡ್ತಿದ್ದೀನಿ, ಆದ್ರಿಂದ ಎಲ್ಲವೂ ನನಗೆ ಅಭ್ಯಾಸ ಆಗೋಯ್ತು. ಇಲ್ಲ ಕಣಮ್ಮ, ಇವಾಗ ಮುಂದೆ ಒಂದು ದೊಡ್ಡ ಸ್ಟೇಷನ್ ಬರುತ್ತೆ, ಅಲ್ಲಿ ನಾನು ಇಳ್ಕೊತೀನಿ, ಅಲ್ಲಿ ಸಮೋಸ ವ್ಯಾಪಾರ ಮಾಡಿ ಆ ನಂತರ ಇನ್ನೊಂದು ಟ್ರೈನ್ ಬರುತ್ತೆ, ಅದ್ರಲ್ಲೇ ಮನೆಗೆ ಬಂದ್ಬಿಡ್ತೀನಿ. ಬೆಳಿಗ್ಗೆ ಹೋಗೋದು ಸಂಜೆ ಬರೋದು ನನಗೆ ಅಭ್ಯಾಸ ಆಗ್ಬಿಟ್ಟಿದೆ. ಆದ್ರೆ ಈ ವ್ಯಾಪಾರದಲ್ಲಿ ಒಳ್ಳೆ ಲಾಭ ಬರುತ್ತೆ. ಇದರಲ್ಲಿ ಬರುವ ಲಾಭದಿಂದ ನನ್ನ ಮಗಳಿಗೆ ಮದ್ವೆ ಮಾಡಿಸ್ದೆ. ನನ್ನ ಮಗಳು ಅಳಿಯಂದ್ರು ವ್ಯಾಪಾರಕ್ಕೇನು ಹೋಗ್ಬೇಡಿ, ಮನೇಲೇ ಬಂದು ಇರಿ ಅಂತ ಹೇಳ್ತಿದ್ದಾರೆ. ಆದ್ರೆ ಇನ್ನೊಬ್ಬರ ಕೈ ಕೆಳಗೆ ಕೂತ್ಕೊಂಡು ಊಟ ತಿನ್ಲಿಕ್ಕೆ ನನಗೆ ಇಷ್ಟ ಇಲ್ಲಮ್ಮ, ಅದಕ್ಕೆ ನಾನೇ ಕಷ್ಟಪಟ್ಟು ದುಡಿದು ಕೆಲಸ ಮಾಡ್ತಿದ್ದೀನಿ. ನಮ್ ಶರೀರದಲ್ಲಿ ಶಕ್ತಿ ಇರುವ ತನಕ ನಾವೇ ದುಡಿಬೇಕಮ್ಮ.
ಸರಿ ಕಣಮ್ಮ, ನನ್ ಸಮೋಸ ಬಿಸಿ ಆರ್ಬಿಡುತ್ತೆ, ನಾನಿನ್ನು ಹೊರಡ್ತೀನಿ. ಹಾಗೆ ಹೇಳಿ ಸಮೋಸ ಮಾರುವ ಅಜ್ಜಿ ಅಲ್ಲಿಂದ ಹೊರಟೋದ್ರು. ಹೀಗೆ ಊರೆಲ್ಲ ಸುತ್ತಾಡಿ ಸಂಜೆ ಮನೆಗೆ ಬಂದ ನಂತರ ಸೊಸೆಂದಿರಾದ ಆಶಾ ಮತ್ತು ರೋಜಾ ಅತ್ತೆ ಜೊತೆ ಹೀಗೆ ಹೇಳಿದ್ರು. ಅತ್ತೆ, ನನಗೆ ಒಂದು ಒಳ್ಳೆ ಆಲೋಚನೆ ಬಂದಿದೆ, ನೀವು ಒಪ್ಕೊಂಡ್ರೆ ಹಾಗೆ ಮಾಡ್ಬೋದು. ಏನ್ ಹೇಳ್ಬೇಕು ಅಂತ ಇದ್ದೀರೋ ನನಗೆ ಹೇಳ್ರೆ. ನೀವೇ ಮನ್ಸೊಳಗೆ ಮಾತಾಡ್ಕೊಂಡಿದ್ರೆ ನನಗ್ ಮಾತ್ರ ಹೆಂಗ್ ಗೊತ್ತಾಗೋದು? ನೀವಿಬ್ರು ತೀರ್ಮಾನ ಮಾಡಿದೀರಾ ಅಂದ್ರೆ ಏನೋ ದೊಡ್ಡ ವಿಚಾರ ಅನ್ಕೋತೀನಿ. ಅತ್ತೆ, ನಾವು ಟ್ರೈನಲ್ಲಿ ಪಕೋಡ ವ್ಯಾಪಾರವನ್ನು ಆರಂಭಿಸ್ಬೇಕು ಅಂತ ಇದ್ದೀವಿ. ನಾವು ಅಷ್ಟು ದೊಡ್ಡದಾಗಿ ಏನೂ ಓದ್ಲಿಲ್ಲ, ಅದಕ್ಕೇನೆ ಟ್ರೈನಲ್ಲಿ ಈ ವ್ಯಾಪಾರ ಮಾಡೋಣ ಅಂತ ತೀರ್ಮಾನ ಮಾಡಿದ್ದೀವಿ. ಬೆಳಿಗ್ಗೆ 11 ಗಂಟೆಗೆ ಹೋಗಿ ಸಂಜೆ 4 ಗಂಟೆಗೆ ಟ್ರೈನ್ ಇದೆ, ಅದರಲ್ಲೇ ತಿರುಗಿ ಮನೆಗೆ ಬಂದ್ಬಿಡ್ತೀವಿ. ಹೇಗೋ ನಾವು ಮನೆಯಲ್ಲಿ ಸುಮ್ಮನೆ ತಾನೇ ಇರ್ತೀವಿ. ನಿಮ್ಮ ಮಕ್ಳು ಬರ್ಲಿಕ್ಕೆ 6 ಗಂಟೆ ಆಗುತ್ತೆ, ಅಷ್ಟರೊಳಗೆ ನಾವು ಬೇಗ ಮನೆಗೆ ಬಂದ್ಬಿಡ್ತೀವಿ. ಹೌದತ್ತೆ, ನಾವು ಹೀಗೆ ಸುಮ್ಮನೆ ಮನೆಯಲ್ಲಿ ವ್ಯರ್ಥವಾಗಿ ಕೂತ್ಕೊಂಡು ಕಾಲ ಕಳೆಯುವ ಬದಲು ಕೆಲ್ಸಕ್ಕೋಗಿ ಏನಾದ್ರೂ ಹಣ ಸಂಪಾದನೆ ಮಾಡಿದ್ರೆ ನಮ್ಮ ಕೈಯಲ್ಲೂ 10-20 ಉಳಿತಾಯ ಆಗುತ್ತಲ್ವಾ? ನೀವಾದ್ರೂ ಒಪ್ಕೊಳ್ಳಿ ಅತ್ತೆ. ನೀವು ಹೇಳೋದು ಏನೋ ಚೆನ್ನಾಗಿಯೇ ಇದೆ, ಆದ್ರೆ ನಿಮ್ ಗಂಡಂದಿರ್ ಜೊತೆ ಒಂದ್ ಮಾತು ಕೇಳ್ಬೇಕಮ್ಮ. ಎಲ್ಲಾದ್ರೂ ಅವರಿಗೆ ವಿಷಯ ಗೊತ್ತಾಗಿ ನನ್ ಜೊತೆ ಜಗಳ ಮಾಡಿದ್ರೆ ಸರಿಯಾಗಲ್ಲ. ಅವ್ರು ಏನ್ ಹೇಳ್ತಾರೋ ಹಾಗೆ ಮಾಡಿ. ಸರಿ ಅತ್ತೆ, ನಿಮ್ಮ ಮಕ್ಕಳು ಬಂದ ನಂತರ ಆಮೇಲೆ ಕೇಳ್ತೀವಿ. ಹಾಗೆ ಹೇಳಿ ಅವ್ರವ್ರು ಅವ್ರವ್ರ ಕೆಲ್ಸ ನೋಡ್ಕೊಂಡು ಅವರವರ ರೂಮಿಗೆ ಹೋದ್ರು. ಆ ನಂತರ ಅವರ ಗಂಡಂದಿರು ಬಂದ ನಂತರ ಕೂತ್ಕೊಂಡು ಮಾತನಾಡಲಾರಂಭಿಸಿದ್ರು. ಏನಾಶಾ, ಇವತ್ತು ಬೆಳಿಗ್ಗೆಯಿಂದ ಸಂಜೆ ತನಕ ಹೊರಗಡೆ ಹೋಗಿ ಸುತ್ತಾಡ್ಕೊಂಡ್ ಬಂದ್ರಲ್ವಾ? ಎಲ್ಲೆಲ್ಲಿ ಹೋಗಿದ್ರಿ? ಯಾವ ಯಾವ ಪ್ಲೇಸಿಗೆ ಹೋಗಿದ್ರಿ? ಹೇಗೆ ಎಂಜಾಯ್ ಮಾಡಿದ್ರಿ? ಈ ವಿಚಾರದ ಬಗ್ಗೆ ನನಗೆ ಏನೂ ಹೇಳಲಿಲ್ಲ ನೀನು. ತುಂಬಾ ಚೆನ್ನಾಗಿ ಹೊರಗೆ ಹೋಗಿ ಸಂತೋಷವಾಗಿ ಬಂದೋರಿ. ಟ್ರೈನಲ್ಲಿ ಹೋಗಿ ಪಕ್ಕದಲ್ಲೇ ಇರುವ ಫಾಲ್ಸ್ನ ನೋಡಿ ಸಂತೋಷವಾಗಿ ಅದೇ ಟ್ರೈನಲ್ಲಿ ತಿರುಗಿ ಬಂದ್ಬಿಟ್ಟು. ಹೌದಾ, ಎಲ್ಲ ಕಡೆ ಹೋಗಿ ಸುತ್ತಾಡ್ಕೊಂಡು ಸಂತೋಷವಾಗಿ ಬಂದಿದ್ದೀರಾ ಅಂದ್ರೆ ನಿನ್ ಮುಖ ಯಾಕೆ ಡಲ್ ಆಗಿದೆ? ನಮ್ ತಾಯಿ ಏನಾದ್ರೂ ಹೇಳಿದ್ರಾ? ಏನೂ ಇಲ್ಲ ರೀ, ನಾವು ಟ್ರೈನಲ್ಲಿ ಹೋಗುವಾಗ ಸಮೋಸ ವ್ಯಾಪಾರ ಮಾಡುವ ಒಬ್ರ ಅಜ್ಜಿನ ನೋಡ್ದೋ. ಅವ್ರು ಎಷ್ಟ್ ಚೆನ್ನಾಗಿ ವ್ಯಾಪಾರ ಮಾಡ್ತಾರೆ ರೀ. ಅವ್ರನ್ನ ನೋಡಿದ್ಮೇಲೆ ನಾವು ಕೂಡ ಟ್ರೈನಲ್ಲಿ ಪಕೋಡ ವ್ಯಾಪಾರ ಮಾಡ್ಬೇಕು ಅಂತ ತೀರ್ಮಾನ ಮಾಡಿದೀವಿ ರೀ. ಆ ವಿಷಯದ ಬಗ್ಗೆ ಅತ್ತೆ ಜೊತೆ ಕೂಡ ಹೇಳ್ದೋ, ಆದ್ರೆ ಅತ್ತೆನೇ ಹೇಳಿದ್ರು, ಇದ್ರ ಬಗ್ಗೆ ನನ್ ಜೊತೆ ಕೇಳ್ಬೇಡಿ, ನಿಮ್ಮ ಗಂಡಂದಿರು ಬಂದ್ಮೇಲೆ ಅವ್ರು ಒಪ್ಪಿದ್ರೆ ನೀವು ಮಾಡಿ, ನನಗೇನೋ ತೊಂದ್ರೆ ಇಲ್ಲ ಅಂತ ಹೇಳಿದ್ರು. ರಮೇಶ್ ಆಲೋಚನೆ ಮಾಡ್ತಾ ಇದ್ದ. ಈ ಕಡೆ ರೋಜಾ ಕೂಡ ಅವಳ ಗಂಡನ್ ಜೊತೆ ಹೇಳ್ತಾ ಇದ್ಲು. ರೀ, ನಾನು ದಿನವಿಡೀ ಮನೇಲಿ ಕೂತ್ಕೊಂಡು ಸುಮ್ನೆ ಕಾಲ ಕಳೀತಾ ಇರ್ತೀನಲ್ವಾ, ಹೊರಗಡೆ ಹೋಗಿ 4 ರೂಪಾಯಿ ಸಂಪಾದನೆ ಮಾಡಿದ್ರೆ ನಿಮಗೂ 4 ರೂಪಾಯಿ ಉಪಯೋಗಕ್ಕೆ ಬರುತ್ತೆ. ಒಂದ್ ದೊಡ್ಡ ಮನೆ ಕಟ್ಕೊಂಡು ಸಂತೋಷವಾಗಿರ್ಬೋದಲ್ವಾ? ಇಲ್ಲಾಂದ್ರೆ ಆ ಹಣ ನಮ್ಮ ಮಕ್ಳಿಗಾದ್ರೂ ಉಪಯೋಗಕ್ಕೆ ಬರುತ್ತೆ. ಮನೇಲಿ ಸುಮ್ನೆ ಕೂತ್ಕೊಂಡು ಟಿವಿ ನೋಡಿದ್ರೆ ಏನ್ರಿ ಬರುತ್ತೆ?
ಸರಿ, ಹಾಗಾದ್ರೆ ನಿನ್ನಿಷ್ಟ. ನಿನಗೆ ವ್ಯಾಪಾರ ಮಾಡ್ಬೇಕು ಅಂತ ಅನ್ಸಿದ್ರೆ ನೀನು ವ್ಯಾಪಾರವನ್ನು ಆರಂಭಿಸು. ನೀನು ತುಂಬಾ ಕಷ್ಟಪಡ್ಬೇಡ. ನಿನಗೆ ತುಂಬಾ ಕಷ್ಟ ಆಗುತ್ತೆ ಅಂತಾನೆ ನನ್ನ ಆಲೋಚನೆ. ಅದನ್ನ ಬಿಟ್ರೆ ನಿನ್ನಿಷ್ಟ, ಏನ್ ಬೇಕಾದ್ರೂ ಮಾಡು. ರಮೇಶ್ ಕೂಡ ಒಪ್ಪಿಕೊಂಡ ಕಾರಣ ಅವರಿಬ್ಬರು ಮನೆಯಲ್ಲಿ ಪಕೋಡವನ್ನು ಮಾಡಿ ಟ್ರೈನಲ್ಲಿ ತಗೊಂಡೋಗಿ ಮಾರಾಟ ಮಾಡಿ ಸಂಜೆ ಮನೆಗೆ ಹಿಂತಿರುಗಿ ಬರ್ತಿದ್ರು. ಹೀಗೆ ಸೊಸೆಂದಿರು ಪಕೋಡ ವ್ಯಾಪಾರಕ್ಕೆ ಹೋಗಿ ಮನೆಗೆ ಹಿಂತಿರುಗಿ ಬರುವಾಗ ಜಾನಕಿಯವರ ಮನೆ ಓನರ್ ಬಂದ್ರು. ನಿಮಗೆ ಈ ಮನೆ ಬಾಡಿಗೆಗೆ ಕೊಟ್ಟು 5 ವರ್ಷ ಆಯಿತು. ಇವಾಗ ನನಗೆ ನನ್ನ ಮನೆ ರಿಪೇರಿ ಕೆಲಸ ಇದೆ. 2 ತಿಂಗಳು ಟೈಮ್ ಕೊಡ್ತೀನಿ, ಖಾಲಿ ಮಾಡಿ. ನೀವು ಕೊಡುವಂತಹ ಬಾಡಿಗೆ ಹಣ ನನಗೆ ಸಾಕಾಗೋದಿಲ್ಲ. ಮನೆನ ಸ್ವಲ್ಪ ರಿಪೇರಿ ಮಾಡಿ ಅಧಿಕ ಹಣಕ್ಕೆ ನಾನು ಇದನ್ನ ಬಾಡಿಗೆಗೆ ಬಿಡ್ತೀನಿ. ಅದರಿಂದ ಬೇಗ ಮನೆನ ಖಾಲಿ ಮಾಡಿ. ಅಲ್ಲ ಅಯ್ಯ, ನಿಮಗೆ ಬಾಡಿಗೆ ಕಡಿಮೆ ಆದ್ರೆ ನಮ್ ಜೊತೆ ಕೇಳಿ, ಬಾಡಿಗೆನ ಸ್ವಲ್ಪ ಜಾಸ್ತಿ ಕೊಡ್ತೀವಿ. ಅದನ್ನ ಬಿಟ್ಟು ಇದ್ದಕ್ಕಿದ್ದಂಗೆ ಮನೆ ಖಾಲಿ ಮಾಡಿ ಅಂದ್ರೆ ಎಲ್ಲಿಗೋಗೋದು? ನಮ್ ಜೊತೆ ಹಣ ಇದ್ರೂ ಇಲ್ಲದಿದ್ರೂ ಪ್ರತಿ ತಿಂಗಳಾದ ತಕ್ಷಣ ನಿಮಗೆ ಸರಿಯಾಗಿ ಬಾಡಿಗೆ ಕೊಡ್ತಾ ಇದ್ದೋ. ಇವಾಗ ಇನ್ನೊಬ್ರಿಗೆ ಕೊಡ್ತೀವಿ ಅಂತ ಹೇಳ್ತಾ ಇದ್ದೀರಲ್ವಾ, ಅವರಾದ್ರೂ ಸಮಯಕ್ಕೆ ಸರಿಯಾಗಿ ನಿಮ್ಗೆ ಬಾಡಿಗೆ ಕೊಡ್ತಾರಾ? ನೀವೇ ಯೋಚನೆ ಮಾಡಿ. ಹಾಗೆ ಎಲ್ಲ ಏನೂ ಇಲ್ಲ. ನನಗೆ ಇವಾಗ ಈ ಮನೆನ ನೀವು ಖಾಲಿ ಮಾಡ್ಬೇಕು. ನಾನು ಈ ಮನೆನ ಚೆನ್ನಾಗಿ ರಿಪೇರಿ ಮಾಡಿ ಇನ್ನೊಬ್ರಿಗೆ ಬಾಡಿಗೆಗೆ ಬಿಡಬೇಕು. ಸರಿ, ನಾನಿನ್ನು ಹೊರಡ್ತೀನಿ, ನನಗೆ ತುಂಬಾ ಕೆಲಸ ಇದೆ. ಹಾಗೆ ಹೇಳಿ ಅವನು ಹೊರಟೋದ ನಂತರ ಮನೆಯವರೆಲ್ಲ ಕೂತು ಮಾತನಾಡಲು ಆರಂಭಿಸಿದ್ರು. ನಾನೊಂದು ಒಳ್ಳೆ ಐಡಿಯಾ ಹೇಳ್ಬೇಕು ಅಂತ ಇದ್ದೀನಿ. ಏನದು ಹೇಳು. ನಾವಿಬ್ರು ಚೆನ್ನಾಗಿ ಪಕೋಡ ವ್ಯಾಪಾರವನ್ನು ಮಾಡ್ತಾ ಇದ್ದೀವಿ. ಲಾಭ ಕೂಡ ನಮ್ಗೆ ಅದರಲ್ಲಿ ತುಂಬಾ ಚೆನ್ನಾಗಿ ಬರ್ತಾ ಇದೆ. ನಾವು ಒಂದ್ ಮನೆ ತಗೊಂಡು ಲೋನ್ ಮಾಡಿದ್ರೆ, ನೀವು ಮನೆ ಖರ್ಚನ್ನೆಲ್ಲ ನೋಡ್ಕೊಂಡ್ರೆ, ನಮ್ಮ ಪಕೋಡ ವ್ಯಾಪಾರದಲ್ಲಿ ಬರುವಂತಹ ಲಾಭವನ್ನು ನಾವು ಮನೆ ಲೋನ್ಗೆ ಕಟ್ತೀವಿ. ನೀವು ಇದಕ್ಕೆ ಒಪ್ಕೋತೀರಾ? ನೀನು ಕೊಡುವಂತಹ ಐಡಿಯಾ ತುಂಬಾ ಚೆನ್ನಾಗಿದೆಯಮ್ಮ. ಸರಿ, ಇವಾಗ್ಲೇ ಹೋಗಿ ಎಲ್ಲಾದ್ರೂ ಮನೆ ಇದೆಯಾ ಅಂತ ಹುಡುಕಾಡೋಣ. ಹಾಗೆ ಏನಾದ್ರೂ ನಮ್ಮ ಅಂತಸ್ತಿಗೆ ತಕ್ಕ ಹಾಗೆ ಮನೆ ಸಿಕ್ಕಿದ್ರೆ ತಗೊಳ್ಳೋಣ. ಹೀಗೆ ಅವರು ಅವರ ಅಂತಸ್ತಿಗೆ ತಕ್ಕ ಹಾಗೆ ಒಂದು ಮನೆಯನ್ನು ತೆಗೆದುಕೊಂಡು ಬ್ಯಾಂಕ್ ಲೋನ್ ಮಾಡಿ ಟ್ರೈನಲ್ಲಿ ಪಕೋಡ ವ್ಯಾಪಾರ ಮಾಡಿ ಅದರಿಂದ ಬಂದ ಲಾಭದಿಂದ ಮನೆಯ ಲೋನನ್ನು ಮುಗಿಸಿ ಎಲ್ಲರೂ ಸಂತೋಷವಾಗಿ ಆ ಮನೆಯಲ್ಲಿ ಇದ್ದರು.